Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಎರಡು ಪದಗಳನ್ನು ಹೇಳುತ್ತಾ ನನ್ನ ಈ ದಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆಣ್ಣು ಜೀವನವೇ ಅಪರೂಪವಾದ ಒಂದು ಅದ್ಭುತ. ಆದರೆ ಈ ಅದ್ಭುತ ತನ್ನ ಜೀವನದ ಒಂದೊಂದು ಕ್ಷಣವನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಹೆಣ್ಣಿನ ಅಂದ ತನಗೆ ಮುಳ್ಳಾಗದಂತೆ, ತನ್ನ ನಗು ತನಗೆ ಶತ್ರುವಾಗದಂತೆ, ಅವಳ ಮಾತು ಅವಳಿಗೆ ಕಟುವಾಗದಂತೆ, ಅವಳ ನಡವಳಿಕೆ ಅವಳನ್ನ ದಾರಿ ತಪ್ಪಿಸದಂತೆ, ಅವಳ ಹೆಜ್ಜೆ ಗುರುತು ತನ್ನನ್ನೇ ಎಚ್ಚರಿಸದಂತೆ, ತನ್ನನ್ನು ತಾನೇ ಅಪರೂಪವಾಗಿ ನೋಡಿಕೊಳ್ಳುವುದು ಒಂದು ಹೆಣ್ಣಿನ ಜೀವನ. ಹೆಣ್ಣು ನೀರಿನಂತೆ ತನ್ನನ್ನು ತಾನು ಎಲ್ಲ ಕಡೆ ಬದಲಿಸಿಕೊಳ್ಳಬೇಕು. ಯಾವ ಬಣ್ಣ ಹತ್ತಿರ ಬಂದರೂ ತನ್ನ ಬಣ್ಣ ದೂರವಾಗುತ್ತದೆ. ಹರಿಯುವ ಸಾಗರ ಹೆಣ್ಣು, ಆದರೆ ನಿಂತ ನೀರಾದರೆ ಕೊಚ್ಚೆಯಾಗಿ ನಿಂತ ಕೆಸರಾಗುತ್ತಾಳೆ. ಹೋ ಹೆಣ್ಣೇ, ಹೆಣ್ಣು ನೀನು ಮರೆಯದಿರು. ಸೌಮ್ಯ ಸತೀಶ್, ಕನ್ನಡ ಉಪನ್ಯಾಸ. ಹೌದಲ್ವಾ ಸ್ನೇಹಿತರೆ, ಹೆಣ್ಣು ಜೀವನನೇ ಒಂದು ಅಪರೂಪದ ಒಂದು ಅದ್ಭುತ. ಇಡೀ ಪ್ರಪಂಚದಲ್ಲಿ ಎಷ್ಟು ಮಿರಾಕಲ್ಸ್ ಇದೆ ಅನ್ನೋದಕ್ಕಿಂತ ಒಂದು ಹೆಣ್ಣಿನ ಲೈಫ್ ನಿಜವಾಗ್ಲೂ ಒಂದು ಅಪರೂಪದ ಅದ್ಭುತ, ಒಂದು ಮಿರಾಕಲ್. ಆದರೆ ಆ ಅದ್ಭುತ ತನ್ನ ಜೀವನದ ಒಂದೊಂದು ಕ್ಷಣನೂ ಸಹ ಲೆಕ್ಕಕ್ಕೆ ಕೌಂಟ್ ತಗೊಳ್ಳುತ್ತೆ. ಹೆಣ್ಣಿನ ಅಂದ ತನಗೆ ಮುಳ್ಳಾಗದಂತೆ, ತನ್ನ ನಗು ತನಗೆ ಶತ್ರುವಾಗದಂತೆ ನೋಡ್ಕೊಳ್ಬೇಕು. ಎಷ್ಟೊಂದು ಕಡೆ ಮಗು ಹುಟ್ಟಿದ ತಕ್ಷಣ ಮುದ್ದು ಮುದ್ದಾಗಿ ಕ್ಯೂಟಾಗಿ, ಅದರಲ್ಲೂ ಹೆಣ್ಮಗಳಿದ್ದಾಳೆ ಅಂತಂದರೆ ಎಷ್ಟು ಖುಷಿ ಬೀಳ್ತಾರೆ. ಆದರೆ ಅದೇ ಹೆಣ್ಣು ದೊಡ್ಡೋಳಾಗ್ತಾ ಆಗ್ತಾ ಆಗ್ತಾ ಪ್ರತಿ ತಂದೆ ತಾಯಿಯಲ್ಲೂ ತನ್ನ ಮಗಳಿನ ಅಂದ ತಮಗೆ ಮುಳ್ಳಾಗತ್ತೆ. ಅಯ್ಯೋ, ನನ್ನ ಮಗಳು ಇನ್ನೂ ಮನೆಗೆ ಬಂದಿಲ್ವೇ, ಏನಾಯ್ತಪ್ಪ, ನನ್ನ ಮಗಳ ಆರಾಮಾಗೇ ಇದ್ದಾಳಲ್ಲ, ಪ್ರತಿ ಕ್ಷಣನೂ ಸಹ ಅವಳ ಅಂದ ಅವಳಿಗೆ ಮುಳ್ಳಾಗ್ತಾ ಬರುತ್ತೆ. ತನ್ನ ನಗುನೇ ತನಗೆ ಶತ್ರುವಾಗ್ತಾ ಬರುತ್ತೆ. ಒಂದು ಹೆಣ್ಣು ತನ್ನ ತಂದೆ ಜೊತೆ ಮಾತಾಡಲಿ, ತಮ್ಮ ಜೊತೆ ಮಾತಾಡಲಿ, ಹೊರಗಡೆ ಯಾವುದೇ ಒಂದು ಎನಿ ರಿಲೇಷನ್ ಜೊತೆ ಮಾತಾಡಿದ್ರು ನೋಡೋ ಪ್ರಪಂಚ ಅವಳ ನಗುಗೆ ಅಳುನ ತಂದಿಡೋ ಅಷ್ಟು ಬೇರೆ ಬೇರೆ ಅರ್ಥನ ಕಲ್ಪಿಸ್ತಾರೆ. ಅವಳ ನಡವಳಿಕೆ ಅವಳನ್ನು ದಾರಿ ತಪ್ಪಿಸದಂತೆ. ಹೌದು, ಒಂದು ಹೆಣ್ಣು ಎಷ್ಟು ಎಚ್ಚರವಾಗಿರ್ಬೇಕಂದ್ರೆ ಹೇಳ್ತಾರಲ್ವಾ, ಹೂ ಹೋಗಿ ಮುಳ್ಳು ಮೇಲೆ ಬಿದ್ದರು, ಮುಳ್ಳೋಗಿ ಹೂ ಮೇಲೆ ಬಿದ್ದರು ಹೂವಿನ ಬಾಳೆ ಬಾಡೋದು ಅಂತ. ಆ ರೀತಿ ತನ್ನನ್ನು ತಾನು ಎಷ್ಟು ಎಚ್ಚರಿಕೆಯಿಂದ ಜೋಪಾನವಾಗಿ ಕಾಪಾಡ್ಕೋಬೇಕು. ಅವಳ ಹೆಜ್ಜೆ ಗುರುತು ತನ್ನನ್ನೇ ಎಚ್ಚರಿಸಿದಂತೆ. ಅವಳು ಒಂದು ವರ್ಷ ಮುಂದೆ ಬಂದು ಹಿಂದೆ ನೋಡಿದ್ರೆ ಅವಳ ಪ್ರತಿ ಹೆಜ್ಜೆ ಗುರುತು ಅವಳಿಗೆ ಜ್ಞಾಪಿಸುತ್ತೆ, ನೀನು ಈ ತಪ್ಪನ್ನು ಮಾಡಿದೀಯಾ ಅಂತ. ಸೊ ಅವಳ ಒಂದೊಂದು ಹೆಜ್ಜೆ ಇಡೋದಕ್ಕೆ ಮೊದಲೇ ಯೋಚನೆ ಮಾಡಬೇಕು. ತನ್ನನ್ನು ತಾನೇ ಅಪರೂಪವಾಗಿ ನೋಡಿಕೊಳ್ಳುವುದು ಒಂದು ಹೆಣ್ಣಿನ ಜೀವನ.
ಮತ್ತು ಹೆಣ್ಣು ನೀರಂತೆ, ಹೌದಲ್ವಾ? ತನಗೆ ಆಕಾರ ಇಲ್ಲ, ತನಗೆ ಯಾವುದೇ ಬಣ್ಣ ಇಲ್ಲ. ಹೆಣ್ಣು ತಾನು ಹುಟ್ಟಿ ಗಂಡನ ಮನೆಗೆ ಹೋದರೆ ಗಂಡಗೆ ಒಳ್ಳೆ ಹೆಂಡತಿ ಆಗಬೇಕು, ಅತ್ತೆಗೆ ಒಳ್ಳೆ ಸೊಸೆ ಆಗಬೇಕು. ಆ ಮನೆಯಲ್ಲಿರುವಂಥ ಎಲ್ಲ ಕ್ಯಾರೆಕ್ಟರ್ಗೂ ತಾನು ತನ್ನ ಪಾತ್ರಧಾರಿಯಾಗಿ ತನ್ನ ಕರ್ತವ್ಯನ ನಿರ್ವಹಿಸಬೇಕು. ಯಾವ ರೀತಿ ನೀರು ಸ್ಕ್ವಯರ್ ಬಾಟಲಲ್ಲಿ ಹಾಕಿದ್ರೆ ಸ್ಕ್ವಯರಾಗಿ ಕಾಣಿಸುತ್ತೆ, ಗುಂಡು ಬಟ್ಲಲ್ಲಿ ಹಾಕಿದ್ರೆ ಗುಂಡು ಕಾಣಿಸುತ್ತೆ. ಆ ಥರ ಹೆಣ್ಣು ಸಹ ಯಾವ ಬಣ್ಣಕ್ಕೆ ಮಿಕ್ಸ್ ಆದರೆ ಆ ಬಣ್ಣ ರೀತಿ, ಯಾವ ಬಾಟಲ್ಗೆ ಹೋದರೆ ಆ ಒಂದು ಶೇಪ್ ರೀತಿ ಹೆಣ್ಣು ರೆಡಿ ಆಗಬೇಕು. ನೋಡಿ, ಎಷ್ಟೊಂದು ಅನ್ಯಾಯ ಅಲ್ವಾ? ಈ ರೀತಿ ಹೆಣ್ಣನ್ನು ನನ್ನ ಒಂದು ಮನದಾಳದ ಮಾತುಗಳಲ್ಲಿ ವರ್ಣಿಸಿದ್ದೀನಿ. ಸೊ ಈ ಪದಗಳು ಇಷ್ಟ ಆಗಿದ್ದರೆ ಖಂಡಿತ ಈ ಒಂದು ಮೆಸೇಜ್ನ ಲೈಕ್ ಮಾಡಿ. ಈ ದಿನ ಮಾರ್ನಿಂಗ್ ಕೋಲಾರಿಂದ ಬೆಂಗಳೂರಿಗೆ ನಮ್ಮ ಪ್ರಯಾಣ. ಸೊ ಬೆಂಗಳೂರಿಗೆ ಹೋಗೋಕೆ ಮೊದಲು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಟಿಫನ್ ತಿಂದ್ರಿ. ಈ ಟಿಫನ್ ಅಂಗಡಿ ಮುಂದೆನೇ ವೀರಬ್ರಹ್ಮಯ್ಯ ಸ್ವಾಮಿ ದೇವಸ್ಥಾನ, ಅಂದರೆ ವಿಶ್ವಕರ್ಮ ಅವರ ದೇವಸ್ಥಾನ. ಸೊ ನಾನು ಈ ದೇವಸ್ಥಾನನ ಯಾಕೆ ವಿಡಿಯೋ ಮಾಡಿಕೊಂಡೆ ಅಂತಂದರೆ, ನಮ್ಮ ತಾತ ಈ ಟೆಂಪಲಲ್ಲಿ 50ರಿಂದ 60 ವರ್ಷ ಪೂಜಾರಿಯಾಗಿ ಕೆಲಸ ಮಾಡಿದ್ದಾರೆ. ನಾನು ತುಂಬ ಚಿಕ್ಕ ಮಗುವಾಗಿದ್ದಾಗ, 1ನೇ ಕ್ಲಾಸ್ 2ನೇ ಕ್ಲಾಸ್ ಇದ್ದಾಗ ನಮ್ಮಮ್ಮ ಈ ದೇವಸ್ಥಾನಕ್ಕೆ ಕರ್ಕೊಂಬರೋರು. ಆಗ ತಾತ ಕೊಡ್ತಾಯಿದ್ದೆ ಸ್ವೀಟ್ ಪೊಂಗಲ್ ಇವಾಗಲೂ ಸಹ ನಂಗೆ ನೆನಪು. ಸೊ ನಾನೀಗ ಕೋಲಾರಲ್ಲಿ ಸ್ಟೇ ಆಗಿದ್ದರೂ ಸಹ ಚಿಕ್ಕ ಮಗುನಲ್ಲಿ ನಮ್ಮಮ್ಮ ಕರ್ಕೊಬರ್ತಾ ಇದ್ದಿದ್ದು ದೇವಸ್ಥಾನ ವೀರಬ್ರಹ್ಮಯ್ಯ ಸ್ವಾಮಿ ದೇವಸ್ಥಾನ. ಇವಾಗಲೂ ಸಹ ವಿಶ್ವಕರ್ಮ ಜಯಂತಿ ಎಲ್ಲ ಅಲ್ಲಿ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಈ ರೀತಿ ನಾನು ದೇವಸ್ಥಾನನ ನೆನೆಸ್ಕೊಂಡು ಆಚೆಯಿಂದಲೇ ವಿಶ್ವಕರ್ಮ ಸ್ವಾಮಿಗೆ ನಮಸ್ಕಾರನ ಹಾಕಿ ಮುಂದೆ ಬಂದೆ. ಮುಂದೆ ಬಂದರೆ ಸೋಮೇಶ್ವರ ಟೆಂಪಲ್. ಸೋಮೇಶ್ವರ ಅಂದರೆ ಈಶ್ವರ ಟೆಂಪಲ್, ಶಾರದಾ ಟಾಕೀಸ್ ಹತ್ರ ಇದೆಯಲ್ವ, ಆ ಒಂದು ಈಶ್ವರ ಟೆಂಪಲಲ್ಲಿ ರಥನ ಎಲ್ಲ ರೆಡಿ ಮಾಡ್ತಿದ್ರು ಇನ್ನು ದೇವರ ಮೆರವಣಿಗೆಗೋಸ್ಕರ. ಸೊ ಅಲ್ಲಿ ರಥವನ್ನು ನಮಸ್ಕಾರ ಮಾಡಿ ನಾನು ನನ್ನ ಬೆಂಗಳೂರು ಪ್ರಯಾಣನ ಮುಂದುವರಿಸಿದೆ. ಬೆಂಗಳೂರಲ್ಲಿ ನ್ಯೂಸ್ ಕವರ್ ಮಾಡೋ ಒಂದು ವಿಷಯದಿಂದ ಮತ್ತು ನಮ್ಮ ಇನ್ನೊಂದು ಪರ್ಸ್ನಲ್ ವಿಷಯದಿಂದ ಬೆಂಗಳೂರಿಗೆ ಪ್ರಯಾಣನ ಮುಂದುವರಿಸಿದೆ. ನ್ಯೂಸ್ದು ವಿಡಿಯೋ ಮಾಡಬೇಕು ಅಂತ ಒಂದು ಪ್ಲೇಸ್ಗೆ ಹೋದಾಗ ಅಲ್ಲಿ ನನಗೆ ಒಬ್ಬರು ತಾತ ಪರಿಚಯ ಆದರು. ತಾತ ಬಂದು ಚಿತ್ರದುರ್ಗದ ಕಡೆಯವರು. ನಿಜವಾಗ್ಲೂ ಅವ್ರನ್ನ ಮಾತಾಡಿ ತುಂಬ ಖುಷಿಯಾಯಿತು. ಅವ್ರ ಜೊತೆ ನಾನೊಂದು 30 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿದೆ. ಅವರ ವೈಫ್ ಬಗ್ಗೆ, ಅವರ ಮಕ್ಕಳ ಬಗ್ಗೆ, ಅವರ ಹಿಂದೆ ಅವ್ರು ಕಲ್ತಿದ್ದು, ಅವ್ರು ಬಂದಿದ್ದು ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ರು. ಬನ್ನಿ, ನಾನು ಅವ್ರ ಜೊತೆ ಪರಿಚಯ ಅಲ್ಲ, ನೀವು ಸಹ ಅವ್ರ ಬಾಯಿಂದ, ಅವರು ವ್ಯವಸಾಯ ಮಾಡೋರು, ಅವ್ರು ಏನೂ ಅಷ್ಟೊಂದು ಓದ್ಕೊಂಡಿಲ್ಲ, ಆದ್ರೂ ಸಹ ಅವ್ರು ಎಷ್ಟು ಚೆನ್ನಾಗಿ ವಚನಗಳನ್ನ ಹೇಳ್ತಾರೆ ಅಂತ ನೀವೇ ನೋಡಿರಿ.
ಯಾವ ಊರು ಹೇಳಿದ್ ನೀವು? ಚಿತ್ರದುರ್ಗನಾ?
ಅಲ್ಲ.
ಆ?
ಅಜ್ಜಂಪುರ ತಾಲೂಕು.
ಅಜ್ಜಂಪುರ ತಾಲೂಕು.
ಬೀರೂರು ಕಡೆಯವರು.
ಬೀರೂರು ನೋಡಿ, ಬೀರೂರು ಕಡೆಯವ್ರ ಪರಿಚಯ ಆಗಿದ್ದಾರೆ ಇವತ್ತು ಬೆಂಗಳೂರಲ್ಲಿ.
ನಿಮ್ಮ ಫೋನ್ ನಂಬರ್ ಬರ್ಕೊಡಿ.
ಬರ್ಕೊಡ್ತೀನಿ ಫೋನ್ ನಂಬರ್, ಕಾಲ್ ಮಾಡಿ.
ನನಗೆ ಮೊಮ್ಮಗಳಿಗೆ ನೋಡಮ್ಮ ಅಲ್ಲಿ ಸಿಕ್ಕಿದ್ದಾರೆ, ವಿಡಿಯೋ ಮಾಡ್ಕೊಂಡಿದ್ದಾರೆ.
ಹೊಸ ಮೊಮ್ಮಗಳು ಅಂತ ಪರಿಚಯ ಮಾಡಿಸಿ.
ವಿಡಿಯೋ ಕಳಿಸಿ, ಫೋನ್ ನಂಬರ್.
ಬರ್ಕೊಡ್ತೀನಿ. ಏನು ಪೇಪರ್ ಇಟ್ಕೊಂಡಿದ್ದೀರಿ? ನಂಬರ್
ಶ್ಲೋಕ ಬರೆದೆ ನಾನು.
ಹೌದಾ? ಏನು ಶ್ಲೋಕ? ಹುಷಾರು.
ಮಗನ ಹತ್ರ ಬರೆದೆ.
ಏನು ಶ್ಲೋಕ ತಾತ? ಶ್ಲೋಕ ಎಲ್ಲ ಬರೀತೀರಾ ನೀವು?
ಏನು ಗೊತ್ತಿಲ್ಲ.
ಸರ್ವಜ್ಞ ವಚನ. ಓಹೋ, ನೋಡಿದ್ರಾ? ವ್ಯವಸಾಯ ಮಾಡೋ ಟೈಮಲ್ಲಿ ವಚನಗಳು ಯಾವಾಗ ಕಲ್ತ್ರಿ? ಬೆಚ್ಚನೆ ಮನೆಯಾಗಿ, ಬೆಚ್ಚಗೆ ಹೊನ್ನಾಗಿ, ಇಚ್ಛೆ ನರಿವ ಸತಿಯಾಗಿ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದೇ ಸರ್ವಜ್ಞ.
ರಾತ್ರಿ ಮಗನ ಹತ್ರ ಚೀಟಿ ಇಸ್ಕೊಂಡು
ಬರ್ದಿರೋದು. ನೀವ್ ಹೇಳಿ.
ಬೆಚ್ಚನೆಯ ಮನೆಯಾಗಿ, ವೆಚ್ಚಕ್ಕೆ ಹೊನ್ನಾಗಿ, ಇಚ್ಛೆ ನರಿಯುವ ಸತಿಯಾಗಿ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ನೋಡಿ, ತಾತ ವ್ಯವಸಾಯ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸರ್ವಜ್ಞನ ವಚನ ಹೇಳಿದ್ದಾರೆ.
ಮುನ್ನದೊಡವೆಯ ಗಣಿಸಿ ಮಣ್ಣೊಳಗೆ ಬಚ್ಚಿಟ್ಟು ಚೆನ್ನಾಗಿ ನೆಲವ ಸಾರಿಸಿದ ಬಾಯೊಳಗೆ ಮಣ್ಣು ಕಾಣೆಯೇ.
ಏನ್ ತಾತ, ಪುಸ್ತಕನೇ ಇದೆ ನಿಮ್ಮಲ್ಲಿ? ಎಷ್ಟು ಓದಿದ್ದೀರಿ ನೀವು?
ಹೈಸ್ಕೂಲ್ ಫಸ್ಟ್ ಇಯರಮ್ಮ, ಅಷ್ಟರೊಳಗೆ ನಾವು ಬಿಟ್ಟು.
ಫಸ್ಟ್ PUC ಓದಿದ್ರಾ?
ಇಲ್ಲ, ಹೈಸ್ಕೂಲ್.
ಸ್ಕೂಲ್ ಮೆಟ್ಲತ್ತಿದ್ರು ಅಷ್ಟೇ ತಾತ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ. ಸೊ ನಾನು ನೆಕ್ಸ್ಟ್ ಬಂದಿದ್ದ ವರ್ಕ್ನ ಮಾಡಿದ್ರಿ. ಸೊ ನಾನು ಬಂದಿದ್ದ ವರ್ಕ್ ಬಂದು ಇವತ್ತು ನ್ಯೂಸ್ ಕವರ್ ಮಾಡೋದು ಇತ್ತು ವಿಡಿಯೋ. ಸೊ ಅಲ್ಲಿ ಅಣ್ಣಮ್ಮ ತಾಯಿಯ ಜಾತ್ರಾ ಮಹೋತ್ಸವದ ಬಗ್ಗೆ ನಾವು ನ್ಯೂಸ್ ಮಾಡಿದ್ದು. ಸೊ ಅದರದ್ದು ಸ್ವಲ್ಪ ಬೈಟ್ ತೆಗ್ದಿರೋದು ನನ್ನ ಯೂಟ್ಯೂಬಲ್ಲೂ ಸಹ ನಾನು ಜಸ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಗರ ದೇವತೆ ಶ್ರೀ ಅಣ್ಣಮ್ಮ ತಾಯಿಯ ಜಾತ್ರಾ ಮಹೋತ್ಸವ, ರಾಜಾಜಿನಗರ.
ನಮ್ಮ ನ್ಯೂಸ್ ಚಾನಲ್ ಕಡೆಯಿಂದ ನಂದು ಹ್ಯಾಂಕರಿಂಗ್ ಇತ್ತು. ಸೊ ನನ್ನ ಒಂದು ಪುಟ್ಟ ಹ್ಯಾಂಕರಿಂಗ್ನ ತಾಯಿ ಆಶೀರ್ವಾದದಿಂದ ನಾನು ಶುರು ಮಾಡಿದ್ದೆ. ನೋಡಿ, ನನ್ನ ಜೊತೆ ನಿಮಗೂ ಸಹ ಬೆಂಗಳೂರು ರಾಜಾಜಿನಗರದಲ್ಲಿ ನಡೀತಾ ಇರುವಂತಹ ತಾಯಿ ಅಣ್ಣಮ್ಮ ತಾಯಿಯ ಒಂದು ಮೆರವಣಿಗೆ ಕಾರ್ಯಕ್ರಮ. ಸೊ ಮತ್ತು ನಾಳೆ ನಾಳದ್ದು ಸಹ ತಾಯಿಯ ಒಂದು ಮೆರವಣಿಗೆ ನಂತರ ಬಹಳ ವಿಜೃಂಭಣೆಯಿಂದ ಇಲ್ಲಿ ಜಾತ್ರೆ ನಡೆಯುತ್ತೆ. ಸೊ ನನ್ನ ನ್ಯೂಸ್ ಚಾನಲ್ ಕಡೆಯಿಂದನೆಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ಸಹ ತಾಯಿಯ ಜಾತ್ರೆಗೆ ಭಕ್ತಾದಿಗಳು ವಿಸಿಟ್ ಮಾಡಿ ಅಂತ ನನ್ನ ಕಡೆಯಿಂದನೂ ಹೇಳ್ತಾ ಇದ್ದೀನಿ. ಆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ.
ರಾಜಾಜಿನಗರ ಶ್ರೀ ಅಣ್ಣಮ್ಮ ತಾಯಿಯ ಜಾತ್ರಾ ಮಹೋತ್ಸವದಲ್ಲಿ ದೇವರ ಪ್ರಸಾದ.
ಈಗ ನಾನು ರಾಜಾಜಿನಗರ ಬೆಂಗಳೂರಲ್ಲಿದ್ದೀನಿ. ಬೆಂಗಳೂರು ರಸ್ತೆಗಳು, ಕೋಲಾರಲ್ಲಿ ತಿರುಗಿ ತಿರುಗಿ ನಮ್ಮ ಬೆಂಗಳೂರು ರಸ್ತೆಗಳು ನೋಡಿದ್ರೆ ಭಯ ಆಗುತ್ತೆ. ಯಾವ ರಸ್ತೆನಲ್ಲಿ ನುಗ್ಗಿದ್ರೆ ಎಲ್ಲಿ ಬರುತ್ತಪ್ಪ ಅಂತ. ಪ್ಯೂರ್ ಬಂಗಾರಪೇಟೆ ಚಾಟ್ಸ್. ನಮ್ಮ ಬಂಗಾರಪೇಟೆನಲ್ಲಿ, ಕೋಲಾರೆಲ್ಲ ಅಲ್ದಿರ ಬೆಂಗಳೂರಲ್ಲೂ ಬಂಗಾರಪೇಟೆ ಚಾಟ್ಸ್ ಇಟ್ಬಿಟ್ಟಿದ್ದಾರೆ ನೋಡಿ. ಬೆಂಗಳೂರಲ್ಲಿ ರಾಜಾಜಿನಗರದಲ್ಲಿ ಬಂಗಾರಪೇಟೆ ಚಾಟ್ಸ್ ಓನರ್ ಅಕ್ಕ. ಏನಕ್ಕ ನಿಮ್ಮ ಹೆಸರು? ಪವಿತ್ರ ಅಂತ. ಪವಿತ್ರ. ಯಾರಾದರೂ ರಾಜಾಜಿನಗರ ವಿಸಿಟ್ ಮಾಡಿದ್ರೆ ಬಂಗಾರಪೇಟೆ ಚಾಟ್ಸ್ ತಿನ್ನಿ.
ಈ ಬಂಗಾರಪೇಟೆ ಚಾಟ್ಸಲ್ಲಿ ಅಪ್ಪುರವರ ಫೋಟೋ ನೋಡಿದೆ. ಜೊತೆಯಲ್ಲಿ ತುಂಬ ಚೆನ್ನಾಗಿತ್ತು. ನನಗಂತೂ ಹೊಟ್ಟೆ ಹಸಿತಿತ್ತು. ಸೊ ಆ್ಯಂಕರಿಂಗ್ ಮುಗಿದ್ಮೇಲೆ ಇಲ್ಲಂತೂ ಸೇವ್ ಪುರಿನ ತಿಂದೆ. ತುಂಬ ಟೇಸ್ಟು ಸಹ ಚೆನ್ನಾಗಿತ್ತು. ನೋಡಿ, ನಮ್ಮ ಬಂಗಾರಪೇಟೆ ಚಾಟ್ಸ್ ಅನ್ನೋ ಹೆಸರು ಎಷ್ಟು ಫೇಮಸ್ ಅಂದರೆ ಬೆಂಗಳೂರಲ್ಲೂ ಸಹ ಆ ಹೆಸರನ್ನೇ ಇಟ್ಕೊಂಡಿದ್ದಾರೆ.
ಬಂಗಾರಪೇಟೆ ಚಾಟ್ಸ್
ಮತ್ತು ಸ್ನ್ಯಾಕ್ಸು ಸಹ ತುಂಬ ಚೆನ್ನಾಗಿತ್ತು. ಅಲ್ಲಿ ಅಕ್ಕ ಜೊತೆ ವಿಡಿಯೋ ಮಾಡಿಕೊಂಡು ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಸಿ, ಅಕ್ಕ ನನ್ನ ಯೂಟ್ಯೂಬಲ್ಲಿ ನಿಮ್ಮ ಅಂಗಡಿನೂ ಸಹ ಬರುತ್ತೆ ಅಂತ ಹೇಳಿಬಿಟ್ಟು ಬಂದೆ. ಅಲ್ಲಿ ಟಿಶ್ಯೂ ಪೇಪರ್ ಕೊಟ್ಟರು ನನಗೆ ಒರೆಸ್ಕೊಳ್ಳೋದಕ್ಕೆ ಅಂತ ಕೈ, ಬಟ್ ಅದರಲ್ಲಿ ಕೈ ಒರ್ಸೋಕ್ಕೆ ಮನಸ್ಸೇ ಆಗಲಿಲ್ಲ. ನೋಡಿ, ಟಿಶ್ಯೂ ಪೇಪರ್ನ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಅಲ್ಲೇ ಪಕ್ಕದ ರೋಡಲ್ಲಿ ಸೋಡಾ ಕಾಣಿಸ್ತು. ಸೊ ಸೋಡಾ ಕುಡಿಬೇಕು ಅಂತ ಅನ್ನಿಸ್ತು. ಇಲ್ಲಿ ಸೋಡಾ ಅಂಗಡಿ ಹತ್ರ ಬಂದೆ. ನೋಡಿ, ಅಣ್ಣ ಎಷ್ಟು ಚೆನ್ನಾಗಿ ಸೋಡಾನ ಮಿಕ್ಸ್ ಮಾಡ್ತಿದ್ದಾರೆ. ಅದು ಮಸಾಲೆ ಸೋಡಾ, ಅಂದರೆ ಸ್ವೀಟ್ ಸೋಡಾ ಕೊಡ್ತಾರೆ. ನಾನು ಅರುಣಾಚಲ ಹೋದಾಗ ಸ್ವೀಟ್ ಸೋಡಾ ಕೊಡ್ತಿದ್ದೆ, ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಸೊ ಇಲ್ಲಿ ಮಸಾಲೆ ಸೋಡಾನ ಕುಡಿದೆ, ಟೇಸ್ಟ್ ಅಂತೂ ಸೂಪರಾಗಿತ್ತು. ನೋಡಿ, ಅವ್ರು ಕಲಿಸ್ತಾ ಇರೋದು ನೋಡಿದ್ರೇ ಆ ಮೆಣಸು ಸಾಲ್ಟು ಎಲ್ಲ ಸಖತ್ತಾಗಿತ್ತು ಕುಡಿತಿದ್ರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅಲ್ಲಿ ಸೋಡಾ ಕುಡಿದ್ಬಿಟ್ಟು ನೆಕ್ಸ್ಟ್ ನಾನು ಮತ್ತೆ ನನ್ನ ಜರ್ನಿನ ಕಂಟಿನ್ಯೂ ಮಾಡಿದೆ.
ಚೆನ್ನಾಗಿದೆ ಸೋಡಾ. ಒಂದು ಸೋಡಾ 20 ರೂಪಾಯಿ. ರಾಜಾಜಿನಗರದಲ್ಲಿ ಹಾಲ್ಬೈಕ್ ರೆಸ್ಟೋರೆಂಟ್ ಮುಂದೆ.
ಸೇವ್ ಪೂರಿ ಆಯಿತು, ಸೋಡಾ ಆಯಿತು. ನೆಕ್ಸ್ಟ್ ನನ್ನ ಕೈಯಲ್ಲಿದೆ ನೋಡಿ, ನಾನು ಎಸ್ ಲೆಟರಿಂದ ಬರುವಂತಹ ನನ್ನ favourite Choccy Dairy Milk. Dairy Milk ಅಂದರೆ ನಂಗೆ ತುಂಬ ಇಷ್ಟ. ಅದರಲ್ಲೂ ಎಸ್ ನೇಮ್ ಇರೋದು, ಸೌಮ್ಯ ಅಲ್ವಾ ನನ್ನ ಹೆಸರು. ಸೊ ನನ್ನ ಹೆಸ್ರಿಗೆ ತಕ್ಕಂಗೆ ಇರುವಂತಹ ಚಾಕ್ಲೇಟ್ ತುಂಬಾ ಇಷ್ಟ. ಸೊ ಅದ್ರ ಜೊತೆ ಅಲ್ಲಿ ಡೈರಿ ಮಿಲ್ಕ್ನ ತೊಗೊಂಡೆ. ಸೊ ನೆಕ್ಸ್ಟ್ ಅಲ್ಲಿಂದ ಬರಬೇಕಾದ್ರೆ ದೇವಸ್ಥಾನ ಸಿಕ್ತು. ದೇವಸ್ಥಾನ ತಾಯಿಗೆ ನಮಸ್ಕಾರ ಮಾಡಿಕೊಂಡೆ. ಈ ದೇವಸ್ಥಾನ ಬಂದು ಅಲ್ಲೇ ಇನ್ನೊಂದು ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಕರುಮಾರಿಯಮ್ಮ ಟೆಂಪಲ್ ಅಂತ ಬರುತ್ತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಇಲ್ಲಿ ಅಂತ್ರನೂ ಕಟ್ತಾರೆ. ತುಂಬಾ ನನಗೆ ತುಂಬ ಖುಷಿಯಾಯಿತು ತಾಯಿಯ ದರ್ಶನ ಮಾಡಿಸ್ಕೊಂಡು. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಮೆಟ್ರೋ ಸ್ಟೇಷನ್ಗೆ ಬಂದೆ. ಸೊ ಮೆಟ್ರೋ ಅಲ್ಲಿ ಫಾರ್ಮಾಲಿಟಿ ಇದ್ದೇ ಇರುತ್ತಲ್ಲ, ಬ್ಯಾಗೆಲ್ಲ ಚೆಕ್ಕಿಂಗು ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು ನೆಕ್ಸ್ಟ್ ಹಂಗೆ ಮುಂದೆ ಬಂದೆ.
ನಮ್ಮ ಬೆಂಗಳೂರಿನ ಮಾಗಡಿ ಸ್ಟೇಷನ್, ಮೆಟ್ರೋ ಸ್ಟೇಷನಲ್ಲಿದ್ದೀನಿ ಈಗ.
ಸೊ ಇಲ್ಲಿಂದ ಮೇ ಬಿ ಕೋಲಾರ ರೀಚ್ ಆಗೋಷ್ಟೊಳಗೆ 3 ಅವರ್ಸ್ ಆಗುತ್ತೆ.
ഇത് നല്ല വൃത്തി നിൽക്കുന്നുണ്ടായിരുന്നല്ലോ ഒരു 3-4 മാസം. പിന്നെ അതാ എനിക്ക് വീണ്ടും ഷോക്ക് അടിച്ചു.
ಮೆಟ್ರೋ ಜರ್ನಿ ಅಂತೂ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಿದ ತಕ್ಷಣ ಆಚೆ ಬಂದಿದ ತಕ್ಷಣ ನನಗೆ ಕಾಣಿಸಿದ ಬೋರ್ಡೆ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಹೌದಲ್ವ ಸ್ನೇಹಿತರೆ? ನಮ್ಮ ಕರುನಾಡಲ್ಲಿ ಕನ್ನಡವೇ ರಾಜ, ರಾಣಿ, ಮಂತ್ರಿ ಎಲ್ಲವೂ ಸಹ. ನಮ್ಮ ಭಾಷೆನ ನಾವು ಪ್ರೀತಿಸೋಣ, ಗೌರವಿಸೋಣ. ನಮ್ಮ ಭಾಷೆಗೆ ಎಲ್ಲ ಸ್ಥಳಗಳಲ್ಲೂ ಸಹ ನಾವು ಮೊದಲ ಆದ್ಯತೆಯನ್ನು ನೀಡೋಣ. ಕನ್ನಡ ತಾಯಿನ ನೆನೆಸ್ಕೊಂಡಂತೂ ಬಸ್ ಹತ್ತಿದೆ. ಸೊ ಕೋಲಾರ ಪ್ರಯಾಣ ಮಾಡೋಷ್ಟರೊಳಗೆ ಮತ್ತೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ಆಲ್ರೆಡಿ ನಾನಲ್ಲಿ ಚಾಕ್ಲೇಟ್ ತೊಗೊಂಡಿದ್ನಂತ, ಸೊ ಆ ಚಾಕ್ಲೇಟ್ನ ಓಪನಿಂಗ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಕೋಲಾರ ರೀಚ್ ಆಗೋವರೆಗೂ ತಿಂದು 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 ಅರ್ಧ ಅಂತೂ ಖಾಲಿ ಮಾಡಿದೆ. ಸೊ ಈ ರೀತಿ ನನ್ನ Kolar journey complete, Kolar to Bangalore journey complete ಆಯಿತು. Thank you for watching.